ಕೊನೆಗೂ ಬೆಳಗಾವಿಗರ ಬಹು ಪ್ರತೀಕ್ಷಿತ ನೂತನವಾದಂತಹ ಮಾಡರ್ನ್ ಮಾರ್ಕೆಟ್ ಆಗಿ ರೂಪುಗೊಂಡ ಕಲಾಮಂದಿರದ ಲೋಕಾರ್ಪಣೆಗೆ ಮುಹೂರ್ತ ಫಿಕ್ಸ್ ಆಗಿರುವಂಥದ್ದು. ಹೌದು, ಬೆಳಗಾವಿಯ ಟಿಳಕವಾಡಿಯಲ್ಲಿರುವ ಕಲಾಮಂದಿರಕ್ಕೆ ಹೊಸ ರೂಪವನ್ನ ನೀಡಲಾಗಿದ್ದು, ಮಾಡರ್ನ್ ಮಾರ್ಕೆಟ್ ಆಗಿ ಕಲಾಮಂದಿರ ಪರಿವರ್ತನೆಗೊಂಡಿದೆ. ಕಳೆದ ಒಂದು ವರ್ಷದಿಂದ ನಡೀತಾ ಇದ್ದಂತಹ ನಿರ್ಮಾಣ ಕಾರ್ಯ ಮುಗಿದಿದ್ದು, ಕೊನೆಗೂ ಲೋಕಾರ್ಪಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇದೇ ಏಪ್ರಿಲ್ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕೃತವಾಗಿ ಉದ್ಘಾಟಿಸಲಿದ್ದಾರೆ. ಹಳೆಯ ಕಲಾಮಂದಿರವನ್ನ ಬೆಳಗಾವಿಯ ಸ್ಮಾರ್ಟ್ ಸಿಟಿ ಲಿಮಿಟೆಡ್ಗೆ ಹಸ್ತಾಂತರಿಸಿದ ಬಳಿಕ ಮೇ ಇಪ್ಪತ್ತೇಳು ಎರಡ್ ಸಾವಿರದ ಹತ್ತೊಂಬತ್ತರಂದು ತೆರವು ಕಾರ್ಯಾಚರಣೆ ಆರಂಭಗೊಂಡಿತು. ನಂತರ ನಲವತ್ತಾರು ಪಾಯಿಂಟ್ ಅರವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಂಡಂತಹ ಪುನರಾಭಿವೃದ್ಧಿ ಯೋಜನೆಯನ್ನ Yankee ಕನ್ಸ್ಟ್ರಕ್ಷನ್ ಕಾರ್ಯಗತಗೊಳಿಸಿತು. ನೆಲಮಹಡಿ, ತಳಮಹಡಿ ಸೇರಿದಂತೆ ಮಲ್ಟಿಪಲ್ ಕಾರ್ ಪಾರ್ಕಿಂಗ್, ವಾಣಿಜ್ಯ ಮಳಿಗೆಗಳು, ತಿನಿಸು ಮಳಿಗೆಗಳು, ಮೀಟಿಂಗ್ ಹಾಲ್, ವ್ಯಾಪಾರ ಸಂಕೀರ್ಣ, ಆಟೋ ರಿಕ್ಷಾ ಮತ್ತು ಸೈಕಲ್ಗಳಿಗೆ ಮಲ್ಟಿ ಮಾಡೆಲ್ ಪಾರ್ಕಿಂಗ್ ಸ್ಟ್ಯಾಂಡ್, ಆಧುನಿಕ ಮಳಿಗೆಗಳು, ಕೌಟುಂಬಿಕ ಮನೋರಂಜನಾತ್ಮಕ ಚಟುವಟಿಕೆಗಳು, ಲಘು ಸಭಾಗೃಹ, ಸಾಂಸ್ಕೃತಿಕ ಕೇಂದ್ರ ಇನ್ನುಳಿದ ಹತ್ತು ಹಲವಾರು ವೈಶಿಷ್ಟ್ಯಗಳನ್ನು ಇದು ಒಳಗೊಂಡಿದೆ. Sankalpa Shinde, K M M Kannada news, Belagavi.